ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ವ್ಯೂವರ್ ಒಬ್ಬರು ವಾಲ್ಪೇಪರ್ ಬಗ್ಗೆ ಕೇಳಿದರು, ಯಾವ ಥರ ವಾಲ್ಪೇಪರ್ ಹಾಕ್ಕೊಂಡ್ರೆ ಲಕ್ಕಿ ಒಲಿಯುತ್ತೆ, ನಮಗೆ ದುಡ್ಡು ಚೆನ್ನಾಗಿ ಬರುತ್ತೆ ಅಂತ. ನಿಮ್ಮ ಇಷ್ಟ ದೇವರು ಯಾರಿರ್ತಾರೋ ಅವ್ರದ್ದು ಹಾಕ್ಕೋಬೋದು. ಅಂದರೆ ನಿಮಗೆ ಬ್ಲೆಸ್ಸಿಂಗ್ ಯಾರ ಕಡೆಯಿಂದ ಸಿಗುತ್ತೆ, ನೀವು ಫೇವರ್ ಆಗಿ ಫೀಲ್ ಆಗಿರ್ತೀರಲ್ವ, ಇಂಥವ್ರನ್ನ ನಂಬಿದ್ರೆ ನನ್ನ ಕೆಲಸ ಆಗುತ್ತೆ ಅಂತ ಅಂತ ದೇವ್ರ ಫೋಟೋ ಹಾಕ್ಕೋಬೋದು. ಅಥವಾ ಇಲ್ಲಿ ತೋರಿಸ್ತಾ ಇರೋಂಥ ಲಕ್ಕಿ ಲೋಟಸ್ ಅಂತೀವಿ ಇದನ್ನು, ಗೋಲ್ಡನ್ ಲೋಟಸ್ ಆಗ್ಬೋದು. ನಿಮಗೆ ಯಾವ ಕಲರ್ ಲೋಟಸ್ ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಬೇಕಿದ್ದರೂ ಹಾಕ್ಕೋಬೋದು. ಅಥವಾ ವಾಟರ್ ಫಾಲ್ಸ್ ಇರೋವಂಥದ್ದು ಹಾಕ್ಕೋಬೋದು. ನಮಗೆ ಪಾಸಿಟಿವ್ ಎನರ್ಜಿನ ಕೊಡೋವಂಥ ಪಿಕ್ಚರ್ಸ್ನ ಹಾಕ್ಕೋಬೋದು. ಇಲ್ಲಿ ತೋರಿಸ್ತಾ ಇರೋ ಗೋಲ್ಡನ್ ಲೋಟಸ್ ಆಗ್ಬೋದು, ಈ ಥರದನ್ನು ಬೇಕಿದ್ದರೂ ಹಾಕ್ಕೋಬೋದು ನೀವು. ಅಥವಾ ಶ್ರೀಚಕ್ರ, ಶ್ರೀಚಕ್ರನೂ ಅಷ್ಟೇ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಥವಾ ಜೋಡಿ ಫಿಶ್ಶು, ಇದು ಫೆಂಗ್ಶುಯ್ದಾದ್ರೂ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಥರ ಗೋಲ್ಡನ್ ಫಿಶ್ಗಳಾಗ್ಬೋದು. ಇದು ಯಾವುದು ಬೇಕಿದ್ರೂ ನೀವು ಹಾಕ್ಕೋಬೋದು. ಜೊತೆಗೆ ಇಲ್ಲಿ ಕುಬೇರ ಇದೆ ಅಲ್ವಾ, ಹಣ ನೀಡ್ತಾ ಇರೋ ಅಂಥದ್ದು, ಈ ಥರ ಒಂದು ಕುಬೇರ, ಹಣದ ಮೇಲೆ ನಡ್ಕೊಂಡು ಬರ್ತಾ ಇರೋ ಅಂಥದ್ದು ಕುಬೇರ, ಈ ಥರ ಡ್ರ್ಯಾಗನ್ ಫ್ಲೈ, ಯಾವುದು ಬೇಕಿದ್ರೂ ನೀವು ಹಾಕ್ಕೋಬೋದು. ನಮಗಿಲ್ಲಿ ಫೆಂಗ್ಶುಯ್ದಾದರೂ ಪರವಾಗಿಲ್ಲ, ಯಾಕೆಂದರೆ ಲಕ್ ಕೊಡುತ್ತೆ, ಹಣ ಬರೋ ಮಾರ್ಗಗಳು ತೋರಿಸುತ್ತೆ, ಅದಕ್ಕಂತ ಅದನ್ನು ಬೇಕಿದ್ದರೂ ಯೂಸ್ ಮಾಡ್ಬೋದು. ಮತ್ತು ಓಡ್ತಾ ಇರೋ ಕುದುರೆಗಳು, ಇಲ್ಲಿ ಎರಡು ಕಡೆ ಬಣ್ಣದು ಇದೆ, ವೈಟು ಇದೆ, ಮೆರೂನು ಇದೆ, ಎರಡೂ ಹಾಕ್ಕೋಬೋದು. ಅಥವಾ ಈ ಥರ ಫಿಶ್ಶು, ಹಣದ ಸಿಂಬಲ್ಸು, ಕಾಯಿನ್ಸ್ ಆಗ್ಬೋದು, ಈ ಥರ ಹಣ ಬೀಳ್ತಾ ಇರೋ ಅಂಥದ್ದು, ಅಥವಾ ಕುಬೇರ, ಒಂದು ಡಕ್ ಫೇರ್ ಅಂದರೆ ಒಂದು ಜೋಡಿ ಡಕ್ಕುಗಳದ್ದು, ಅಥವಾ ನೀವು ಡ್ರೀಮ್ ಕ್ಯಾಚರ್ ಆದ್ರೂ ಬಳಸ್ಕೋಬೋದು. ಇಲ್ಲಿ ತೋರಿಸ್ತಾ ಇರೋದು ಯಾವ ಒಂದು ಪಿಕ್ಚರ್ ಬೇಕಿದ್ರೂ ನಿಮ್ಮ ವಾಲ್ಪೇಪರ್ಗೆ ಯೂಸ್ ಮಾಡ್ಬೋದು. ಬ್ಲೋಸಮ್ಸ್ ಇರುವಂಥದ್ದು, ಫ್ಲವರ್ಸು ಒಳ್ಳೆ ಅಟ್ರ್ಯಾಕ್ಟಿವ್ ಆಗಿರಬೇಕು, ನೋಡಿದ ತಕ್ಷಣ ನಮಗೆ ಮೈಂಡ್ ರಿಲೀಫ್ ಆಗಬೇಕು. ಈ ರೀತಿ ಒಂದು ಫ್ಲವರ್ಸ್ನ ಹಾಕ್ಬೋದು, ನೀವು ಹಾಕ್ಕೋಬೋದು. ಇದೇ ಹಾಕ್ಕೋಬೇಕಂತೇನಿಲ್ಲ, ನಿಮಗೆ ಇಷ್ಟ ಆಗಿರೋ ಒಂದು ಡ್ರೀಮ್ ಕ್ಯಾಚರ್ ನೀವು ಪ್ರಿಪೇರ್ ಮಾಡಿರೋದಾದರೂ, ಅಥವಾ ಈ ಥರ ಎನರ್ಜಿ ರಿಲೀಸ್ ಮಾಡ್ತಾ ಇರೋ ಪಿಕ್ಚರ್ ಆಗ್ಬೋದು. ಯಾಕಂದರೆ ನಮ್ಮಲ್ಲಿ ಪಾಸಿಟಿವ್ ವೈಬ್ಸ್ನ ರಿಲೀಸ್ ಮಾಡುತ್ತೆ ಅಂತ ಪಿಕ್ಚರ್ಸು. ಅಥವಾ ಮನಿ ಟ್ರೀ, ಅಥವಾ good luck green colour leaf symbol ಇರುವಂಥ ಈ ಒಂದು ವಾಲ್ಪೇಪರು, ಅಥವಾ ಹಾಲಿಡೇ ಮನಿ ಅಂತಿದೆ, ಇದು ಬೇಕಿದ್ರೂ ಹಾಕ್ಬೋದು. ಹಾರ್ಸ್ ಇದಿದೆ, ಸಿಂಬಲ್ ಇದೆ ಅದರಲ್ಲಿ, ಶ್ರೀಚಕ್ರ, ಕುಬೇರ ಯಂತ್ರ, ನಿಮ್ಗೆ ಇಷ್ಟ ಬಂದಿದ್ದು ಹಾಕ್ಕೋಬೋದು. ಇಷ್ಟ ಬಂದಿದ್ದು ಅಂದರೆ ಲಕ್ ಕೊಡೋ ಅಂಥವು. ಇಲ್ಲಿ ತೋರಿಸ್ತಾ ಇರೋದು ಯಾವುದು ಬೇಕಿದ್ರು, ಹಣ ಬೇಕಿದ್ರೂ ಹಾಕ್ಕೋಬೋದು. ಯಾಕಂದರೆ ನಾವು ಹಣ ಬೇಕು ಅಂತ ಬಯಸ್ತಾ ಇದ್ದೀವಿ, ಪ್ರತಿನಿತ್ಯ ಹಣ ನೋಡ್ತಾ ಇದ್ದರೆ ಅದನ್ನು ಪಡೆಯೋ ಮಾರ್ಗಗಳನ್ನ ನಾವು ಸೃಷ್ಟಿ ಮಾಡ್ಕೊತೀವಿ. ಅಥವಾ ಕಾರ್ತವೀರ್ಯ ಅರ್ಜುನ, ಯಾಕಂದರೆ ನಾವು ಮಾಡೋ ಕೆಲಸಗಳಲ್ಲಿ ಸಕ್ಸಸ್ ಆಗುವಂಥ ಚಾನ್ಸಸ್. ಅಥವಾ ಕೆಲವರಿಗೆ ಡ್ರೀಮ್ ಹೌಸ್ ಇರ್ತದೆ, ನನ್ನ ಕಳ ಕಳೆ ಇದು, ನಾನು ಮನೆ ಕಟ್ಟೋದು ನಿಭಾಯಿಸ್ಕೊಬೇಕು ಅಂತ ಅಂಥವ್ರು ಮನೆ ಹಾಕ್ಕೋಬೋದು. ಅಥವಾ ಒಂದು ಸ್ಟಾರ್, ಅದು ಶುಕ್ರನಿಗೆ ಸಿಂಬಲ್ ಅದು, ಸೊ ಅಥವಾ ಶಿವನು, ಶಿವನ ಆರಾಧನೆ ಮಾಡೋರು ಶಿವನ ಅಥವಾ ಮಾನಸಾದೇವಿನ, ಯಾಕಂದರೆ ಕೋ ನಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನೆಲ್ಲ ಈ ತಾಯಿ ಈಡೇರಿಸ್ತಾರೆ. ಅಥವಾ ಈ ಥರ ಹಣದ ಬಾಕ್ಸ್, ಯಾಕಂದರೆ ಹಣದ ಲಾಕರ್ ಇರಬೇಕು. ಅಥವಾ ರಾಮನ ಒಂದು ಪಿಕ್ಚರ್, ರಾಮಂದು ಹಾಕ್ಕೊಂಡ್ರೆ ಕಷ್ಟಗಳಂತೀರೇನೋ ಆ ಥರ ಇಲ್ಲ, ಎಷ್ಟೇ ಕಷ್ಟ ಬಂದರೂ ಎದುರಿಸೋ ಧೈರ್ಯಶಾಲಿ ಆಗಿರ್ಬೇಕಂದ್ರೆ ರಾಮನ ಫೋಟೋನ ಹಾಕ್ಕೋಬೋದು, ಅಥವಾ ಹನುಮಾನ್ ಹಾಕ್ಕೋಬೋದು, ಅಥವಾ ಲಕ್ಷ್ಮೀದೇವಿ ಫೋಟೋ ಹಾಕ್ಕೋಬೋದು, ಅಥವಾ ಇಲ್ಲಿ ತೋರಿಸ್ತಾ ಇರೋ ಈ ಒಂದು ಔಲ್ ಅಂದರೆ ಗೂಬೆ ಪಿಕ್ಚರನ್ನು ಹಾಕ್ಕೋಬೋದು. ಲಕ್ಕಿ ಬರುತ್ತೆ ಆ ಒಂದು ಫೋಟೋ ನೋಡೋದ್ರಿಂದ. ಇದು ನಿಮಗೆ ಆಶ್ಚರ್ಯ ಅನಿಸಿದ್ರು ಅದು ನಿಜ. ಅಥವಾ ಗೋವಿಂದನ ಒಂದು ಫೋಟೋ, ಯಾಕಂದರೆ ಶ್ರೀನಿವಾಸ ಅದನ್ನು ತಾಯಿ ಲಕ್ಷ್ಮಿ ಇರೋ ಒಂದು ನೆಲೆ ನೆಲೆದಿರ್ತಾಳೆ ಹಾಗಾಗಿ. ಅಥವಾ ಗಣೇಶನ ಬೇಕಿದ್ರು ಹಾಕ್ಕೋಬೋದು, ಅಥವಾ ವಿಷ್ಣುಮೂರ್ತಿ ಸಾಕ್ಷಾತ್ ಲಕ್ಷ್ಮೀ ಲಕ್ಷ್ಮೀ ಇರ್ತಾಳೆ ಆತನ ಸಮೇತ, ಹಾಗಾಗಿ. ಸೊ ಅಥವಾ ಇಲ್ಲಿ ತೋರಿಸ್ತಾ ಇರೋ ಈ ಥರ ಫೆಂಗ್ಶುಯ್ ಕಪ್ಪೆ, ಮೂರು ಕಾಲಿನ ಕಪ್ಪೆ, ಕಾಮಧೇನು, ಅಥವಾ ಫೆಂಗ್ಶುಯ್ ಫಿಶ್ಶು, ಈ ಥರ ಸಿಲ್ವರ್ ಫಿಶ್ಶು. ನಾನು ಇದಕ್ಕೆ ಮೊದಲೇ ಹೇಳಿದ್ದೀನಿ, ಇವೆಲ್ಲ ಮನೆಯಲ್ಲಿಟ್ಟರೆ ತುಂಬ ಒಳ್ಳೆಯದು ಅಂತ. ನಿಮ್ಮ ವಾಲ್ಪೇಪರಲ್ಲಿ ಸಮೇತ ಇವಿದ್ದರೆ ಇನ್ನೂ ಚೆನ್ನಾಗಿರ್ತದೆ. ಯಾಕಂದರೆ ಪ್ರತಿನಿತ್ಯ ನಾವು ಅದನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀವಲ್ಲ. ಇನ್ಫಿನಿಟಿ ಸಿಂಬಲ್ ಆಗ್ಬೋದು, ತಾಯಿ ಲಕ್ಷ್ಮಿ ಫೋಟೋ ಆಗ್ಬೋದು, ಗಜಲಕ್ಷ್ಮಿ ಫೋಟೋ ಆಗ್ಬೋದು, ಗಣೇಶ ಆಗ್ಬೋದು, ಅಥವಾ ಲಕ್ಷ್ಮೀ ಸ್ವರೂಪ ಗೋಮತಿ ಚಕ್ರ ರೂಪ ಆಗ್ಬೋದು, ಗೋಮತಿ ಚಕ್ರ ಫೋಟೋ ಆಗ್ಬೋದು, ಅಥವಾ ಶಂಕುದಾಗ್ಬೋದು. ಈ ಥರ ಲಕ್ಷ್ಮೀ ಚಿಹ್ನೆ ಇರೋ ಅಂಥವು ಯಾವುದು ಬೇಕಿದ್ರೂ ನಾವು ವಾಲ್ಪೇಪರಾಗಿ ಇಟ್ಕೋಬೋದು. ಏಲಕ್ಕಿನೂ ಅಷ್ಟೇ ಹಣನ ಬೇಗ ಅಟ್ರ್ಯಾಕ್ಟ್ ಮಾಡುತ್ತಾ. ಅರಿಶಿಣನೂ ಅಷ್ಟೇ, ಹ ಅರಿಶಿಣ ಇಡೋ ಕಡೆ ಲಕ್ಷ್ಮೀ ದೇವಿ ಇರ್ತಾಳೆ. ಅಥವಾ ನಿಮ್ಮ ಇಷ್ಟ ದೇವರು, ಅದು ಲಕ್ಷ್ಮಿ ಆಗ್ಬೋದು, ಭದ್ರಕಾಳಿ ಆಗ್ಬೋದು, ಪಾರ್ವತಿ ಆಗ್ಬೋದು, ಯಾರು ಬೇಕಿದ್ರೂ ಹಾಕ್ಕೋಬೋದು. ಈ ಥರ ಹಣದ ಪಾಟ್ ಇರ್ತಲ್ಲ ಅಂಥದ್ದು, ಅಥವಾ ಕುಬೇರ ಆಶೀರ್ವಾದ ಮಾಡ್ತಾ ಇರೋ ಅಂಥ ಫೋಟೋ. ಇಲ್ಲಿ ತೋರಿಸ್ತಾ ಇರೋ ಪ್ರತಿಯೊಂದು ವಾಲ್ಪೇಪರನ್ನು ತುಂಬ ಪಾಸಿಟಿವ್ ವೈಬ್ರೇಟ್ ಕೊಡೋ ಅಂಥದ್ದು. ಅಥವಾ ದೀಪ ರೂಪವನ್ನು, ಅಥವಾ ನಾಗರಮ್ಮ ಹುತ್ತ ಬೇಕಿದ್ರೂ ಹಾಕ್ಕೋಬೋದು, ಅಥವಾ ಕಾಮಧೇನು ರೂಪ ಬೇಕಿದ್ರೂ ಹಾಕ್ಬೋದು. ಸಂಪತ್ತು ಮನೆಗೆ ತರುವಂಥದ್ದು. ಅಥವಾ ರಾಮರ ಫೋಟೋ, ಅಂದರೆ ಅವ್ರ ಪಟ್ಟಾಭಿಷೇಕ ಹೊಂದಿರ್ತಾರಲ್ವ, ಫುಲ್ ಎಂಟೈರ್ ಫ್ಯಾಮಿಲಿ ಇರ್ತದೆ ಆ ಫೋಟೋ, ಅಥವಾ ಓಮು, ಅಥವಾ ಸ್ವಸ್ತಿಕ್, ಈ ಥರ ನಮಗೆ ಒಳ್ಳೆ ಪಾಸಿಟಿವ್ ವೈಬ್ರೇಟ್ ಕೊಡೋ ಅಂಥ ವಾಲ್ಪೇಪರ್ಸ್ನ ಯೂಸ್ ಮಾಡ್ಬೋದು. ಅಥವಾ Aishwaryeshwara photo, must and should Aishwaryeshwara photo ಹಾಕ್ಕೊಂಡ್ರು ತುಂಬ ಒಳ್ಳೆಯದು. ನಿಮ್ಗೆ ಹಣ ಜಾಸ್ತಿ ಬರ್ಲಿಕ್ಕೆ ಅವಕಾಶ ಇರ್ತದೆ. ಯಾಕಂದರೆ ಪಾರ್ವತಿ ಐಶ್ವರ್ಯೇಶ್ವರ ಅದನ್ನ ಯಾವಾಗ ನೋಡಿದ್ರು ಬಡತನ ರೂಪದಲ್ಲಿ ನಮ್ಮ ಐಶ್ವರ್ಯೇಶ್ವರಿ ಅಂದರೆ ನಮಗೆ ಹಣ ನೀಡ್ತಾ ಇರೋ ಒಂದು ಚಿಹ್ನೆ ಇದು. ನೋಡ್ತಾ ಇರಿ, ಶಿವನು ಎಷ್ಟು ಸಿಂಪಲ್ ಆಗಿರ್ತಾನೆ, ಆದರೆ ಈ ಫೋಟೋನಲ್ಲಿ ಅಲಂಕೃತಕೃತವಾಗಿ ವಿಷ್ಣು ರೂಪ ತಾಳಿ ಒಳ್ಳೆ ಧನನ ನಮಗೆ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಫೋಟೋವನ್ನು ಇಟ್ಕೊಂಡ್ರು.